ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ತುಂಬ ಜನ ಕಟಕ ರಾಶಿಯವರಿಗೂ ನಮಗೆ ಮೆಸೇಜನ್ನು ಮಾಡಿ ಕೇಳಿದ್ದೀರಾ, ಕಾಲ್ಗಳನ್ನು ಮಾಡಿ ಕೇಳಿದ್ದೀರಾ, ಗುರುಗಳೇ ನೀವು ತುಂಬ ಚೆನ್ನಾಗಿ ರಾಶಿಯನ್ನು ಹೇಳಿದ್ದೀರಾ, ತುಂಬ ಚೆನ್ನಾಗಿ ನಮ್ಮ ಜೀವನವನ್ನು ಒಂದು ಪ್ರೆಡಿಕ್ಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಆದರೆ ಇದಕ್ಕೆ ಪರಿಹಾರನೇ ಇಲ್ವಾ, ಎಲ್ಲಿವರೆಗೂ ನಮಗೆ ಕಷ್ಟ ಇರುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿವರೆಗೂ ನಾವು ಆರಾಮಾಗಿರ್ತೀವಿ ಅಥವಾ ಒಂದು ಒಂದು ಅನುಕೂಲವಾದ ಜೀವನ ನಮಗೆ ಯಾವಾಗ ಬರುತ್ತೆ ಅಂತ ನಮಗೆ ತುಂಬ ಜನ ನೀವು ಕೇಳಿದಿರಿ. ಇದನ್ನು ನಾನು ಓದು ವಿಡಿಯೋದಲ್ಲಿ ಸಹ ತಿಳಿಸ್ಕೊಟ್ಟಿದ್ದೀನಿ, ಆದರೆ ತುಂಬ ಜನಕ್ಕೆ ನಿಮಗೆ ಸರಿಯಾಗಿ ಗೊತ್ತಾಗಿಲ್ಲ ಅಂತ ಅನಿಸುತ್ತೆ. ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಒಂದು ನಾನು ಅಲ್ಲಿ ಹೇಳಿರುವ ಪ್ರಕಾರ ಒಂದು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಅರ್ಧಾಂಶದ ಈ ಒಂದು ವರ್ಷ ನಿಮಗೆ ಸ್ವಲ್ಪ ಸಂಕಷ್ಟದ ಕಾಲವಾಗಿಯೇ ಇರುತ್ತೆ. ಇನ್ನು ಯಥೇಚ್ಛವಾಗಿ ನಾನು ಅದನ್ನು ಹೇಳಬೇಕು ಅಂತ ಅಂದರೆ, ಇನ್ನು ಯುಗಾದಿ, ನಮ್ಮ ಹೊಸ ವರ್ಷ ಅಂತ ನಾವೇನು ಅಂತೀವಿ ಯುಗಾದಿ, ಆ ಯುಗಾದಿಯ ಅಂತರದವರೆಗೂ ನಿಮಗೆ ತುಂಬಾ ತುಂಬ ತುಂಬ ಗ್ರಹ ಫಲಗಳ ಕಾಟ ಮತ್ತು ನಿಮ್ಮ ಕರ್ಮಫಲ ನಿಮ್ಮನ್ನು ಪೀಕಿಸುವ ಒಂದು ಸಮಯ ಇದು. ಯಾಕೆ ಅಂತ ಅಂದರೆ, ಜೀವನದಲ್ಲಿ ನಾವು ಮಾಡಿರುವಂತಹ ಎಲ್ಲ ಕರ್ಮ ಧರ್ಮಗಳನ್ನು ನಾವು ಇಲ್ಲೇ ಅನುಭವಿಸ್ಬೇಕು. ಯಾವುದು ನಮಗೆ ಮೇಲತ್ವಲ್ಲ, ಯಾವುದು ನಮಗೆ ಕೀಳಂತ ಅಲ್ಲ. ನಾವು ಏನು ಮಾಡಿರ್ತೀವಿ ಅದು ನಮಗೆ ದೇವರು ಇಲ್ಲೇ ತೋರಿಸ್ತಾರೆ ಮತ್ತು ನಾವು ಅದನ್ನು ಇಲ್ಲೇ ಅನುಭವಿಸ್ಬೇಕು. ಹೀಗಾದ ಕಾರಣ ನಿಮ್ಮ ಕರ್ಮ ಫಲಗಳು ಅದರಲ್ಲೂ ತುಂಬ ಇದಾಗಿ ಹೇಳಬೇಕು ಅಂತ ಅಂದರೆ, ಸಂಕಷ್ಟ ಅನ್ನೋದಕ್ಕಿಂತ ಜಾಸ್ತಿ ನಿಮಗೆ ಪ್ರಾಣಾಪಾಯ ಅಥವಾ ನಂಬಿಕಸ್ಥರಿಂದ ದ್ರೋಹ ಅಥವಾ ಮೋಸ ಹೋಗುವುದು, ವಂಚನೆ, ಇದೆಲ್ಲ ನಿಮ್ಮ ಜೀವನದಲ್ಲಿ ತುಂಬ ನಡೆದಿದೆ ಅಂತ ಗೊತ್ತು. ಆದರೆ ಇದು ಮತ್ತೆ ನಿಮ್ಮ ಜೀವನಕ್ಕೆ ಆಗತ್ತೆ. ಒಮ್ಮೆ ನೀವು ಪಾಠ ಕಲ್ತಿದ್ರೆ ದಯಮಾಡಿ ಈ ಥರದಕ್ಕೆಲ್ಲ ಮತ್ತೆ ಸಾಹಸ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಯಾರನ್ನ ನಂಬುವ ಮುನ್ನ ನೂರು ಸಲ ಯೋಚನೆ ಮಾಡಿ. ಏನೋ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಯಾರ್ದೋ ಮಾತನ್ನ ಕೇಳಿ ಬಂಡವಾಳ ಹಾಕ್ತೀರಾ, ಅವರು ಲಾಭ ಮಾಡ್ಕೊತಾರೆ, ನೀವು ಮೋಸ ಹೊರಟೋಗ್ತೀರಾ. ಅಥವಾ ಯಾರೋ ನಂಬಿ ಚೀಟಿ ವ್ಯವಹಾರ ಮಾಡ್ತೀರಾ, ಅವ್ರು ದುಡ್ಡು ತಗೊಂಡು ಹೊರಟೋಗ್ತಾರೆ, ನೀವು ಜನಗಳ ಕೈ ಸಿಗಾಕೋತೀರಾ. ಈ ಥರ ಎಲ್ಲ ಆಗುವಂತಹ ಸಾಧ್ಯತೆ ತುಂಬಾ ಇದೆ. ದಯಮಾಡಿ ಈ ಥರ ಸಂಕಷ್ಟಗಳಿಗೆ ದಯಮಾಡಿ ಸಿಲುಕಬೇಡಿ. ಯಾಕಂದರೆ ನಿಮ್ಮ ಜೀವನ ನಿಮ್ಮ ಮನೆಯವರಿಗೆ ತುಂಬಾ ಮುಖ್ಯ ಆಗಿರುತ್ತೆ, ನಿಮ್ಮ ಮನೆಯವರಿಗೆ ನೀವೇ ಸರ್ವಸ್ವ ಆಗಿರ್ತೀರ. ಇದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ಥರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ ಸ್ನೇಹಿತರೆ.